ವೀಕ್ಷಕರೇ, ದಿನಾಂಕ 25/8/2024ರಂದು ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಹೊಸ ದರೋಜಿ ಗ್ರಾಮದಲ್ಲಿ ನಡೆಯುವ ಮಾದಾರ ಚೆನ್ನಯ್ಯ ಕಾರ್ಯಕ್ರಮ ಕುರಿತು ಸಂಡೂರು ತಾಲೂಕು DSS ಸಂಚಾಲಕರಾದ ಎಂ. ರಾಮಕೃಷ್ಣ ಹೆಗಡೆಯವರು ಮಾತನಾಡಿ, ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿದ್ದು, ಇಂಥ ಕಾರ್ಯಕ್ರಮಗಳು ಇವತ್ತಿನ ಯುವ ಪೀಳಿಗೆಗೆ ಮತ್ತು ಪ್ರಜ್ಞಾವಂತರಿಗೆ ಅನಿವಾರ್ಯವಾಗಿದೆ ಮತ್ತು ತೋರಣಗಲ್ಲು ಭಾಗದಲ್ಲಿ ಆಯೋಜಿಸಿರುವುದು ಕೂಡ ಅರ್ಥಪೂರ್ಣ ಮತ್ತು ಇವತ್ತಿನ ರಾಜಕಾರಣಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡಿರುವರೋ ಅಥವಾ ಬಾಬಾ ಸಾಹೇಬರ ಹೆಸರಿನಲ್ಲಿ ಮೇಲ್ನೋಟಕ್ಕೆ ಮಾತ್ರ ಅನುಯಾಯಿಗಳು ಎನ್ನುವ ಸತ್ಯವನ್ನು ಮುಂದಿನ ದಿನಮಾನಗಳಲ್ಲಿ ಬಹಿರಂಗಪಡಿಸುವ ಅನಿವಾರ್ಯತೆ ಕೂಡ ನಮಗೆ ಒದಗಿ ಬಂದಿದೆ. ಯಾಕೆಂದರೆ ನಮ್ಮ ಪೂರ್ವಿಕರಿಂದ ಸರಿಸುಮಾರು ವರ್ಷಗಳಿಂದ ಸಂಡೂರು ಪಟ್ಟಣದಲ್ಲಿ ಅಂಬೇಡ್ಕರ್ ಸರ್ಕಲ್ ನಿರ್ಮಾಣಕ್ಕಾಗಿ ಅನೇಕ ಹೋರಾಟಗಳ ಫಲವಾಗಿ ಪುರಸಭೆಯಲ್ಲಿ ठರಾವು ಪಾಸಾಗಿ ಅಧಿಕೃತವಾಗಿ ಜಿಲ್ಲಾಧಿಕಾರಿಗಳು ಕೂಡ ಘೋಷಣೆ ಮಾಡಿರುವ ಅಂಬೇಡ್ಕರ್ ಸರ್ಕಲ್ಗೆ ಒಂದು ಪರಿಪೂರ್ಣವಾದ ಅಂಬೇಡ್ಕರ್ ಪ್ರತಿಮೆ ಅನಾವರಣಗೊಳಿಸಿ ಅದನ್ನು ಅಧಿಕೃತಗೊಳಿಸದೇ ಇರುವುದು ಖಂಡನೀಯ. ಹಾಗಾಗಿ ನಾಳೆ ನಡೆಯುವ ಮಾದಾರ ಚೆನ್ನಯ್ಯ ವೇದಿಕೆ ಕಾರ್ಯಕ್ರಮಗಳಲ್ಲಿಯೇ ಎಲ್ಲರ ಸಮಕ್ಷಮದಲ್ಲಿ ಅಂಬೇಡ್ಕರ್ ಸರ್ಕಲ್ ನಿರ್ಮಾಣದ ಹೋರಾಟದ ರೂಪುರೇಷೆಗಳು ಕೂಡ ನಡೆದರೆ ಸೂಕ್ತ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಗೌತಮ ಬುದ್ಧ, ಅಣ್ಣ ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ದಲಿತ ಚಳುವಳಿಯ ಪಿತಾಮಹ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಏನು ತೋರಣಗಲ್ಲು ಯುವ ಮಿತ್ರರು ಯುವಕರು ಸೇರಿಕೊಂಡು ಒಂದು ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಮಿತಿ ಸ್ವಾಗತಿಸುತ್ತಾ ಮತ್ತು ಅಭಿನಂದನೆಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮ ಇವತ್ತಿನ ದಿನಮಾನಗಳಲ್ಲಿ ಸಮುದಾಯಕ್ಕೆ ಮತ್ತು ಯುವ ಮಿತ್ರರಿಗೆ, ಅದು ವಿಶೇಷವಾಗಿ ಯುವಕರಿಗೆ, ವಿದ್ಯಾವಂತರಿಗೆ, ಪ್ರಜ್ಞಾವಂತರಿಗೆ ಇಂಥ ವೇದಿಕೆಗಳು ಅನಿವಾರ್ಯವಾಗಿರುವುದರಿಂದ ಈ ಸಂದರ್ಭದಲ್ಲಿ ಅಲ್ಲಿ ಹಾಕಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಅರ್ಥಪೂರ್ಣ ಅಂತ ಹೇಳ್ತಾ, ಏನು ಬಾಬಾ ಸಾಹೇಬರ ಅನುಯಾಯಿಗಳು ಬುದ್ಧ ಬಸವಣ್ಣನವರ ತತ್ವ ಸಿದ್ಧಾಂತವನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ಈ ಒಂದು ತಾಲೂಕಿನ ಮುಖ್ಯ ವಾಹಿನಿಯಲ್ಲಿರ್ತಕ್ಕಂಥ ರಾಜಕಾರಣಿಗಳು ಏನು ಅವರ ಒಂದು ಮೇಲ್ನೋಟಕ್ಕೆ ಬಾಬಾ ಸಾಹೇಬರ ಅನುಯಾಯಿಗಳು ಇಲ್ಲ ಅವರ ಆಂತರಿಕವಾಗಿ ಬಾಬಾ ಸಾಹೇಬರ ಅನುಯಾಯಿಗಳು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಒಂದು ಬಹಿರಂಗಪಡಿಸ್ಬೇಕಾದಂಥ ಅನಿವಾರ್ಯತೆ ಒದಗಿದೆ. ಯಾಕೆ ಈ ಮಾತು ಹೇಳ್ತಂದರೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸುಮಾರು 15-20 ವರ್ಷಗಳ ಕಾಲ ನಮ್ಮ ಪೂರ್ವಿಕರಿಂದ ಇವತ್ತಿನ ಕಾಲಘಟ್ಟದವರೆಗೆ ಅನೇಕ ಹೋರಾಟಗಳನ್ನು ಮಾಡ್ತಾ, ಅನೇಕ ಕೇಸುಗಳು ಹಾಕ್ಸ್ಕೊಂತ, ಅದರಲ್ಲಿ ಒಂದು ಉದಾಹರಣೆ ವ್ಯಕ್ತ, ಒಂದೇ ಒಂದು ಸನ್ನಿವೇಶವನ್ನು ಈ ವಿಡಿಯೋ ಮುಖಾಂತರ ತಮ್ಮ ಮುಂದೆ ಹೇಳ್ತೀನಿ.
ಏನು ಸರ್ಕಲ್ ಬೇಕಂತೇಳಿ 15 ವರ್ಷಗಳ ಹೋರಾಟ ಮಾಡಿ ನಿರಂತರ ಹೋರಾಟದ ಪ್ರತಿಫಲದಿಂದ ಪುರಸಭೆಯಿಂದ ಠರಾವು ಪಾಸಾಗಿ ಅಧಿಕೃತವಾಗಿ DCನೇ ಘೋಷಣೆ ಮಾಡಿರ್ತಕ್ಕಂಥ ಸರ್ಕಲ್ಗೆ ಇವತ್ತು ಪರಿಪೂರ್ಣವಾದಂಥ ಸ್ಟ್ಯಾಚು ನಿರ್ಮಾಣ ಆಗ್ತಾ ಇಲ್ಲ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಈ ಒಂದು ವೇದಿಕೆ ಮುಖಾಂತರನೇ ಇಂಥ ಹೋರಾಟಗಳ ವಿಚಾರದ ಜೊತೆಗೆ ಏನು ವಿಚಾರದ ಜೊತೆಗೆ ಮತ್ತೆ ಹೋರಾಟವು ಕೂಡ ಅನಿವಾರ್ಯವಾಗಿರುವುದರಿಂದ ಆ ಒಂದು ವೇದಿಕೆಯಲ್ಲಿ ಒಂದು ಉತ್ತಮವಾದಂಥ ಹೋರಾಟಕ್ಕೆ ರೂಪುರೇಷ ನಿರ್ಣಯ ಆಗಲಿ ಅಂತಕ್ಕಂಥದ್ದನ್ನು ಹೇಳ್ತಾ, ಆ ನಿಟ್ಟಿನಲ್ಲಿ ಎಲ್ಲರೂ ಸೇರ್ಕೊಂಡು ಈ ಒಂದು ಮಾದಾರ ಚೆನ್ನಯ್ಯ ವೇದಿಕೆ ಕಾರ್ಯಕ್ರಮಕ್ಕೆ ನಾವು ಕೂಡ ಬರ್ತೀವಿ. ತದನಂತರ ಏನು ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಮಿತಿ ನಗರ ಘಟಕ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಬ್ರೂಸ್ಲೆ ಅವರು ಮತ್ತು ಮಹಿಳಾ ಒಕ್ಕೂಟದ ಸಂಚಾಲಕಿಯಾಗಿರ್ತಕ್ಕಂಥ ಕವಿತಮ್ಮನವರು, ಕಾರ್ಮಿಕ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಭರ್ಮಪ್ಪನವರು, ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರಾಗಿರ್ತಕ್ಕಂಥ YTG ದುರ್ಗೇಶ್ನವರು, ಒಟ್ಟಾರೆಯಾಗಿ ಎಲ್ಲ ದಲಿತ ಸಂಘರ್ಷ ಸಮಿತಿಯ ನಾಯಕರು ಈ ಒಂದು ಮಾದಾರ ಚೆನ್ನಯ್ಯ ವಿಚಾರ ಸಂಕಿರಣಕ್ಕೆ ನಾವೆಲ್ಲರೂ ಭಾಗವಹಿಸ್ತೀವಿ. ತಾವು ಭಾಗವಹಿಸಿ ಎಲ್ಲ ಹಿರಿಯರು ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ನಿಮ್ಮ ವಂದನೆಗಳನ್ನು ಹೇಳ್ತಾ ಜೈ ಕೃಷ್ಣಪ್ಪಾಜಿ.